ಜೈ ಶ್ರೀರಾಮ್, ಜೈ ಶ್ರೀರಾಮ್, ಭಾರತ್ ಮಾತಾ ಕಿ.
ಭಾರತೀಯ ಜನತಾ ಪಾರ್ಟಿ के, नरेंद्र मोदी के, जय नारायण स्वामी के।
भारत माता की।
ಭಾರತೀಯ ಜನತಾ ಪಾರ್ಟಿ
नरेंद्र मोदी की। भारत माता की।
ಭಾರತೀಯ ಜನತಾ ಪಾರ್ಟಿ
विजय
पार्टी के, नरेंद्र मोदी के, अमित शाह के, जनता पार्टी को, भारतीय जनता पार्टी को, येडियूरप्पा जी को, भारतीय जनता पार्टी को, नरेंद्र मोदी को, रूपश्री ಅವರಿಗೆ, ನರೇಂದ್ರ ಮೋದಿ को।
ಜೈ ಶ್ರೀರಾಮ್, ಭಾರತ್ ಮಾತಾ ಕಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ.
ಬಿಜೆಪಿ ಲೀಡಿಂಗ್.
ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ.
ಬಿಜೆಪಿ ಲೀಡಿಂಗ್.
ಬೋಲೋ ಭಾರತ್ ಮಾತಾ ಕಿ. ಜೈ ಶ್ರೀರಾಮ್, ಭಾರತ್ ಮಾತಾ ಕಿ. ಜೈ ಶ್ರೀರಾಮ್, ಭಾರತ್ ಮಾತಾ ಕಿ. ಜೈ ಶ್ರೀರಾಮ್, ಭಾರತ್ ಮಾತಾ ಕಿ.
ನಮ್ಮ ಚಂದಾಪುರ ಪುರಸಭೆ ವ್ಯಾಪ್ತಿಯ ಇಪ್ಪತ್ತೊಂದನೇ ವಾರ್ಡ್ಗೆ ಏನು ಉಪಚುನಾವಣೆ ನಡೀತು, ಅದರಲ್ಲಿ ನಮ್ಮ ಅಭ್ಯರ್ಥಿಯಾದಂಥ ರೂಪಶ್ರೀ ಅನಿಲ್ ರವರು ಅತ್ಯಧಿಕ ಮತಗಳಿಂದ ವಿನ್ ಆಗಿದ್ದಾರೆ. ಅವರಿಗೆ ನಾವು ಭಾರತೀಯ ಜನತಾ ಪಾರ್ಟಿಯಿಂದ ತುಂಬು ಹೃದಯದ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇವೆ. ಈ ಗೆಲುವಿಗೆ ಕಾರಣಕರ್ತರಾದಂತ ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಮತ್ತು ಚಂದಾಪುರ ಭಾಗದ ಎಲ್ಲ ಕಾರ್ಯಕರ್ತರಿಗೂ ಸಹ ನಾನು ಅಭಿನಂದನೆಗಳು ತಿಳಿಸ್ತಾ ಇದ್ದೇನೆ. ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತೆ ಭದ್ರಕೋಟೆಯನ್ನು ಭದ್ರಪಡಿಸಿಕೊಂಡಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಈ ಒಂದು ಚಂದಾಪುರ ಪುರಸಭೆ ವ್ಯಾಪ್ತಿ ಇಪ್ಪತ್ತೊಂದನೇ ವಾರ್ಡ್ ಇಗ್ಲೂರಿಗೆ ಸಂಬಂಧಪಟ್ಟಂತ ಇಪ್ಪತ್ತೊಂದನೇ ವಾರ್ಡ್ನಲ್ಲಿ ನಮ್ಮ ರೂಪಶ್ರೀ ಅವರು ಮತ್ತೊಮ್ಮೆ ಹ್ಯಾಟ್ರಿಕ್ ಸಾಧನೆ ಸಾಧಿಸಿದ್ದಾರೆ ಅನ್ನೋ ಹೇಳೋದಕ್ಕೆ ನಾನು ತುಂಬಾ ಧನ್ಯವಾದಗಳು. ಸಾಕಷ್ಟು ಹಣದ ಹೊಳೆನೆ ಹರಿಸಿದ್ರು ಸಹ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆಯಾದ ಜಾಗವನ್ನು ಮತ್ತೊಮ್ಮೆ ಭದ್ರಪಡಿಸಿಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿದೆ ಅನ್ನೋದು ನಾನು ತಿಳಿಸ್ತಾ ಇದ್ದೀನಿ.
ನಮ್ಮ ಅಭ್ಯರ್ಥಿಯಾದ ರೂಪಶ್ರೀ ಅವರು ನೂರ ಎಪ್ಪತ್ ನೂರ ಎಂಬತ್ತೊಂಬತ್ತು ಓಟ್ನಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಒಂದು ವಿನ್ ಅಂತಾನೆ ನಾವು ಹೇಳ್ತಾ ಇದ್ದೀವಿ. ಏನು ಮೊದಲಿಂದನೂ ನಮ್ಗೆ ಭದ್ರಕೋಟೆಯಾಗಿತ್ತು ಸೂರ್ಯ ಸಿಟಿ ವಾರ್ಡ್, ಇವತ್ತು ಅದನ್ನ ಮತ್ತೆ ನಾವು ಉಳಿಸ್ಕೊಂಡಿದೀವಿ. ಯಾಕಂದ್ರೆ ಯಾವತ್ತೋ ಅವತ್ತು ಬಿಜೆಪಿ ವಾರ್ಡ್ ಅದು. ನಾವು ಮೊದಲಿಂದ ಹೇಳ್ತಾ ಇದೀವಿ ಬಿಜೆಪಿ ತಕ್ಕೆ ಬಿಜೆಪಿ ವಾರ್ಡ್ ಯಾವತ್ತು ಸೂರ್ಯ ಸಿಟಿನೇ ಅಂತಾನೆ. ಇವತ್ತು ನಾವು ಏನ್ ಅಕ ಅಕಾಲಿಕ ಮರಣದಿಂದ ಮಮತಾರವರು ಅವತ್ತು ವಿಜಯವಾಗಿ ಮರಣ ಹೊಂದಿದರು, ಆ ಒಂದು ಸೀಟಿಗೆ ಇವತ್ತು ಮತ್ತೆ ನಮ್ಮ ರೂಪಶ್ರೀ ಅವರು ವಿಜಯವಾಣಿ ಸಂಕೇತವನ್ನು ಇವತ್ತು ಜೆಬಿಆರಿಯನ್ನು ಬರ್ಸಿದ್ದಾರೆ. ಇದಕ್ಕೆಲ್ಲ ಕಾರಣ ನಮ್ಮ ಬಿಜೆಪಿಯ ಎಲ್ಲಾ ಕಾರ್ಯಕರ್ತರು, ಸೂರ್ಯ ಸಿಟಿಯಲ್ಲಿ ಇರುವಂತಹ ನಮ್ಮ ಬಿಜೆಪಿ ಕಾರ್ಯಕರ್ತರು ಇರ್ಬೋದು, ಚಂದಾಪುರ ಇರ್ಬೋದು, ಇಗ್ಗಲೂರು ಇರ್ಬೋದು, ಎಲ್ಲಾ ಬಿಜೆಪಿಯ ಕಾರ್ಯಕರ್ತರು ಇದಕ್ಕೆ ಒಂದು ಒಂದು ಬುನಾದಿಯನ್ನ ಹಾಕಿದ್ದಾರೆ. ಅವರೆಲ್ಲರಿಗೂ ನಮ್ಮ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಮತ್ತೆ ಅದೇ ರೀತಿ ನಮ್ಮ ಇವತ್ತು ಏನ್ ನಾರಾಯಣಸ್ವಾಮಿ ಅವರು ಇರ್ಬೋದು, ಉಳ್ಳೋಳಿ ಶ್ರೀನಿವಾಸ ಇರ್ಬೋದು, ಎಲ್ಲ ನಾಯಕರು ಇದಕ್ಕೆ ಒಂದು ಬಲ ಕೊಟ್ಟು
ಅದೆಲ್ಲ ಅದೆಲ್ಲ
ಇದು ಅದೆಲ್ಲ ಬೋಗಸ್ ಅಷ್ಟೇ. ಅಕ್ರಮವಾಗಿ ಯಾವುದೋ ಮತದಾನ ಆಗಿಲ್ಲ, ಯಾವುದೇ ಬೂತ್ ಬೂತ್ ಒಳಗಡೆ ಹೋಗಿ ಯಾವ್ದು ಅಕ್ರಮ ಆಗಿಲ್ಲ. ದಾರಿಯಲ್ಲಿ ಯಾರೋ ಐಡೆಂಟಿ ಕಾರ್ಡ್ ತಗೊಂಡು ಹೋಗ್ತಾ ಇರುವಂತ ಇದನ್ನ ಹಿಡ್ಕೊಂಡು ಅದನ್ನ ಅಕ್ರಮ ಅಂತ ಹೇಳಿದ್ರೆ ಯಾರು ಅದಕ್ಕೆ ಒಪ್ಪೋದು ಸಾಧ್ಯ ಇಲ್ಲ. ಯಾಕಂದ್ರೆ ಯಾವುದೇ ಚುನಾವಣೆ ಅಧಿಕಾರಿ ಆಗ್ಲಿ ಅಥವಾ ಬೂತಿನ ಆರ್ವ ಆಗ್ಲಿ ಯಾವುದೇ ಕಂಪ್ಲೇಂಟ್ ಆಗಿಲ್ಲ ಅಕ್ರಮ ಆಗಿದೆ ಅಂತ. ಚುನಾವಣೆ ಅಧಿಕಾರಿ ಅಥವಾ ಬೂತ್ ಏಜೆಂಟ್ಗಳಾಗಿ ಹಿಡಿದು ಅದ ಅದನ್ನ ಅಕ್ರಮ ಅಂತ ಹೇಳಿದ್ರೆ ನಾವು ಅಕ್ರಮ ಅಂತ ಒಪ್ಕೊಂತ ಇದೀವಿ. ದಾರಿಯಲ್ಲಿ ಹೋಗಂತಹ ನಮಗೆ ಗೊತ್ತೇ ಇಲ್ದಿರುವಂತಹ ಒಬ್ಬ ಅನಾಮಧೇಯನ್ನ ಯಾವ್ದೋ ಒಂದು ಐಡೆಂಟಿ ಕಾರ್ಡ್ ಅಲ್ಲಿ ಬಿದ್ದಿರುವಂತ ಐಡೆಂಟಿ ಕಾರ್ಡ್ ಇಟ್ಕೊಂಡು ಹೋಗ್ತಾ ಇದ್ದು ಇರ್ಬೇಕಾದ್ರೆ ಅದನ್ನು ಅಕ್ರಮ ಅಂತ ಹೇಳಿ ಹೇಳೋದು ಯಾವ ನ್ಯಾಯ ಇದು? ಇದನ್ನ ಕಾಂಗ್ರೆಸ್ ಅವರಿಗೆ ಯಾವ್ದೋ ಒಂದು ಸಿಗ್ಬೇಕಾಗಿತ್ತು, ಅದನ್ನ ಹೇಳ್ತಾ ಇದಾರೆ ಅಷ್ಟೇ. ಇದುವರೆಗೂ ನಾವು ಅಂತ ಅಕ್ರಮದಲ್ಲಿ ಯಾವುದೇ ಯಾವುದೇ ಇದುವರೆಗೆ ಮೊದಲು ಇಪ್ಪತ್ತ ಎರಡು ವಾರ್ಡ್ಗಳಲ್ಲಿ ನಡೆದಾಗ್ಲೂ ಸಹ ನಮ್ದು ಯಾವುದೇ ಒಂದು ಅಕ್ರಮವಾಗಿ ನಾವು ಓಟ್ ಹಾಕಿಲ್ಲ. ಇವತ್ತು ಹೋಗಿ ಅಂತ ಅಂತ ಅಕ್ರಮಕ್ಕೆ ನಾವೇಕೆ ಬುನಾದಿ ಆಡ್ತೇವೆ?
ಚಂದಾಪುರ ಪುರಸಭೆಯ ವಾರ್ಡ್ ನಂಬರ್ ಇಪ್ಪತ್ತೊಂದರ ಉಪಚುನಾವಣೆಯಲ್ಲಿ ರೂಪಾಶ್ರೀ ಅನಿಲ್ ಅವರು ಜೈ ಬಿ ಜೈ ಜೈಲರಾಗಿರುತ್ತಾರೆ. ನಮ್ಮ ಚಂದಾಪುರದಲ್ಲಿ ಬಿಜೆಪಿ ಭದ್ರಕೋಟೆ ಅನ್ನೋದು ಪದೇ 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 ನಾವು ತೋರಿಸ್ತಾನೆ ಇದ್ದೀವಿ. ಅದೇ ವಾರ್ಡ್ನಲ್ಲಿ ಶಾಸಕರಿದ್ರು ಸಹ, ಅದೇ ವಾರ್ಡ್ನ ಶಾಸಕರು ತಲೆ ಕೆಡಿಸ್ಕೊಂಡು ಓಡಾಡಿದ್ರು ಸಹ ನಾವು ಅಲ್ಲಿ ವಿನ್ ಆಗಿದ್ದೀವಿ ಅಂದ್ರೆ ಚಂದಾಪುರದ ಬಿಜೆಪಿ ಎಷ್ಟು ಸ್ಟ್ರಾಂಗ್ ಇದೆ ಅಂತ ತಮ್ಮೆಲ್ರಿಗೂ ಗೊತ್ತಿದೆ. ಅಲ್ಲಿ ಸ ಇದಿರೋದ್ರಿಂದ ರೂಪಾಶ್ರೀ ಅವರು ಮತ್ತೆ ನಮ್ಮ ಜೊತೆಗೆ ಸೇರ್ಕೊಂಡು ಅವರು ಉತ್ತಮವಾದ ಕೆಲಸಗಳಿಗೆ ನಮ್ಮ ಜೊತೆಲಿ ಸ್ಪಂದನೆ ಮಾಡ್ತಾರೆ. ಅವರು ಉತ್ತಮ ವಾಗ್ಮಿಕಿಯೂ ಸಹ ಇರ್ತಾರೆ. ಎಲ್ಲರೂ ನಮ್ಮ ಜೊತೆ ಸೇರ್ಕೊಂಡು ನಾವು ಮತ್ತೆ ಒಳ್ಳೆ ಕೆಲಸ ಮಾಡಿ ಚಂದಾಪುರ ಭದ್ರಕೋಟೆಯನ್ನು ಮತ್ತೆ ಇನ್ನೂ ಭದ್ರಕೋಟೆಯನ್ನಾಗಿ ಮಾಡಲು ಪ್ರಯತ್ನಿಸುತ್ತೇವೆ.
ವಾರ್ಡ್ ನಂಬರ್ ಇಪ್ಪತ್ತೊಂದರಲ್ಲಿ ನಮ್ಮ ಮಮತಾ ಅವರ ಅಕಾಲಿಕ ಮರಣದಿಂದ ಚುನಾವಣೆ ಬಂತು. ಅದರಿಂದ ನಮ್ಮ ನಾಯಕರು, ಕಾರ್ಯಕರ್ತರು ಎಲ್ಲ ಸೇರಿ ಒಳ್ಳೆ ಕ್ಯಾಂಡಿಡೇಟ್ನ ನಮ್ಮ ಪಕ್ಷದಲ್ಲಿ ಕೊಟ್ಟರು. ಆ ಕ್ಯಾಂಡಿಡೇಟ್ ಕೊಟ್ಟಿದ್ರಿಂದ ನಮ್ಮ ಬಿಜೆಪಿನಲ್ಲಿ ನಮ್ಮ ನಾಯಕರು, ಕಾರ್ಯಕರ್ತರು, ನಮ್ಮ ಪುರಸಭಾ ಸದಸ್ಯರು ಎಲ್ಲ ಸೇರಿ ಒಳ್ಳೆ ಕೆಲಸ ಮಾಡಿದ್ರು. ಮೊದಲನೇದಾಗಿ ನಾನು ಸೂರ್ಯನಗರದ ಮತದಾರರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಅವ್ರಿಗೆ ಎಷ್ಟು ಅಭಿನಂದನೆಗಳು ಸಲ್ಲಿಸಿದ್ರು ಸಾಲದು. ನಾವು ನಮ್ಮದೇ ಸೀಟ್ ಅದು ಕಳ್ಕೊ ಹೋಗಿದ್ದು ನಮ್ಗೆ ಮತ್ತೆ ನಾವು ಗೆದ್ದಿದ್ದೀವಿ, ಅದು ತುಂಬ ನನಗೆ ಸಂತೋಷ ಆಗ್ತಾ ಇದೆ. ನನಗೆ ಹದಿನಾರು ಜನ ಸದಸ್ಯರಿದ್ದು ಮತ್ತೆ ಇನ್ನೂ ಒಬ್ರು ನಮ್ಮ ಜೊತೆಗೆ ಬಂದರು, ನಮ್ಮ ಕೈ ಇನ್ನೂ ಬಲಪಡಿಸ್ತಾ ಇದ್ದಾರೆ. ನಮಗೆ ಉತ್ತಮವಾದ ಕೆಲಸ ಮಾಡೋದಕ್ಕೆ ಒಬ್ಬ ಎಜುಕೇಟೆಡ್ ಬಿ ಇ ಸ್ಟೂಡೆಂಟ್ ಎಮ್ಮ ನಮ್ಮ ಜೊತೆ ಇದ್ದಾರೆ. ನನ್ಗೆ ತುಂಬ ಸಂತೋಷ ಆಗ್ತಾ ಇದೆ. ನನ್ನ ಅಧ್ಯಕ್ಷನಾಗಿ ಕೆಲಸ ಮಾಡೋದು ನನಗೆ ಇನ್ನೂ ಹೆಚ್ಚು ಬಲ ಬಂದಿದೆ. ಮುಂದಿನ ದಿನಗಳಲ್ಲಿ ಚಂದಾಪುರ ಪುರಸಭೆನ ಇನ್ನ ಮುಂದಿನ ಇದು ಉತ್ತಮವಾದ ಕೆಲಸಗಳು ಮಾಡಿ ಒಳ್ಳೆ ಆಡಳಿತ ಕೊಡೋದಕ್ಕೆ ನನಗೆ ಇನ್ನೂ ಕೈ ಬಲಪಡಿಸಿದ್ದಾರೆ. ಅವರಿಗೆ ನನಗೆ ಅಭಿನಂದನೆಗಳು ಸಲ್ಲಿಸ್ತೀನಿ ನಮ್ಮ ರೂಪಾ ಅನಿಲ್ ಅವ್ರಿಗೆ.
ಉಪಚುನಾವಣೆ ಆ, ಫಲಿತಾಂಶ ಬಂದಿದ್ದು, ಆ, ನಾವು ಬಿಜೆಪಿನ ಸ್ಪರ್ಧೆ ಮಾಡಿದ್ವಿ. ನೂರ ಎಂಬತ್ತೊಂಬತ್ತು ಮತಗಳ ಅಂತರದಿಂದ ಆ, ನಮ್ಮ ಶ್ರೀಮತಿ ಆದ ರೂಪಶ್ರೀ ಅವರು ಜಯಭೇರಿ ಬಾರಿಸಿದ್ದಾರೆ. ಇದಕ್ಕೆ ಮೊದಲದಾಗಿ ನಮ್ಮ ಮಂಡಲಾಧ್ಯಕ್ಷರಾದ ಬಿ ಬಿ ರಾಜಣ್ಣ ಅವರಿಗೆ ನಾನು ಧನ್ಯವಾದಗಳು ತಿಳಿಸ್ತೀನಿ. ಮತ್ತು ನನ್ನ ಜೊತೆ ಆ, ಎಲ್ಲ ಪು- ಚಂದಾಪುರ ಪುರಸಭೆಯ ಎಲ್ಲ ಕೌನ್ಸಿಲರ್ಗಳು, ಕಾರ್ಯಕರ್ತರು ಎಲ್ಲ ನನ್ನ ಜೊತೆ ಹಗಲಿರುಳು ನನ್ನ ಜೊತೆ ದುಡ್ದಿದ್ದಾರೆ ಮತ್ತು ಅವ್ರಿಗೂ ಧನ್ಯವಾದಗಳು ತಿಳಿಸ್ತೀನಿ. ಆ, ಅದೇ ಥರ ಇಗ್ಗಲೂರು ಮತ್ತು ಸೂರ್ಯನಗರದ ಎಲ್ಲ ಆ, ಮತದಾರರಿಗೂ ನಾನು ಅಭಿನಂದನೆಗಳು ತಿಳಿಸ್ತೀನಿ. ಆ, ನಮಗೆ ಆ, ಈ ಏನು ನಮಗೆ ಬಲ ಅಂತಂದ್ರೆ ನಮ್ಮ ಸಂಘಟನೆ. ನನ್ನ ಜೊತೆ ಇದ್ದ ಸ್ನೇಹಿತರಾಗ್ಲಿ, ನಮ್ಮ ಬಿಜೆಪಿ ನಾಯಕರಾಗ್ಲಿ, ಎಲ್ಲರೂ ಹಗಲು ರಾತ್ರಿ ಅಂದ್ರೆ ರಾತ್ರಿ ಎರಡು ಗಂಟೆ ಮೂರು ಗಂಟೆವರೆಗೂ ನನ್ನ ಜೊತೆ ಕೆಲಸ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಎಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ವಿಶೇಷವಾಗಿ ಎ ನಾರಾಯಣ ಅವ್ರಿಗೆ, ಹುಲ್ಲಳ್ಳಿ ಶ್ರೀನಣ್ಣವ್ರಿಗೆ ನನ್ನ ಅಭಿನಂದನೆ ತಿಳಿಸ್ತೀನಿ. ಆ, ಈ ಜ- ಈ ಗೆಲುವಿಗೆ ಕಾರಣಕರ್ತರಾದ ಎಲ್ಲ ಮತದಾರರಿಗೂ ಹಾಗೂ ಆ, ಎಲ್ಲ ನನ್ನ ಜೊತೆ ಕೆಲಸ ಮಾಡಿದವ್ರಿಗೂ ನಾನು ಅನಂತ ಅನಂತ ಧನ್ಯವಾದಗಳು ತಿಳಿಸ್ತೀನಿ.
ನಾನು ಇವತ್ತು ಎಲ್ಲರಿಗೂ ನಮ್ಮ ಬಿಜೆಪಿ ನಾಯಕರುಗಳಿಗೆ ಮತ್ತೆ ಎಲ್ಲ ಕಾರ್ಯಕರ್ತರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನನ್ನ ಜೊತೆ ಸುಮಾರು ಜನ ಎಲ್ಲರೂ ಕೆಲಸ ಮಾಡ್ತಾರೆ, ಎಲ್ಲ ಅಕ್ಕಂದಿರು, ಅಣ್ಣಂದಿರು, ಮತ್ತೆ ನಮ್ಮ ಎಲ್ಲ ಮತದಾರರಿಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ಒಬ್ಬಳದೇ ಜಯ ಅಲ್ಲ, ಇದು ನಮ್ಮ ಎಲ್ಲರ ಜಯ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಮಸ್ಕಾರ ಎಲ್ರಿಗೂ, ಜೈ ಶ್ರೀರಾಮ್. ಇವತ್ತು ರೂಪಶ್ರೀ ಅವರು ಗೆದ್ದಿರೋದು ವಾರ್ಡ್ ಇಪ್ಪತ್ತೊಂದನೇ ವಾರ್ಡು ಚಂದಾಪುರ ಪುರಸಭೆ ವಿಭಾಗದಿಂದ. ಇದಕ್ಕೆ ಎಲ್ಲರೂ ಸ್ವಯಂ ಪ್ರೇರಿತರಾಗಿ ಬಂದಿದ್ದಾರೆ. ಎಲ್ಲ ವಾರ್ಡ್ ಕಾರ್ಯಕರ್ತರು ಏನಿದ್ದಾರೆ, ಎಲ್ಲ ವಾರ್ಡ್ ವಿನ್ನರ್ಸ್ ಏನಿದ್ದಾರೆ, ಎಲ್ಲರೂ ಬಂದು ನಮ್ಮ ರೂಪಶ್ರೀ ಅವ್ರಿಗೋಸ್ಕರ ಸ್ವಯಂ ಪ್ರೇರಿತರಾಗಿ ಬಂದು ಕೆಲಸ ಮಾಡಿ ಅವ್ರನ್ನ ಜಯಶೀಲರು ಮಾಡಿದ್ದಾರೆ. ಎಲ್ಲ ಮತದಾರರಿಗೂ ಕೂಡ ನಮ್ಮ ಕಡೆಯಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ, ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಚಂದಾಪುರ ವಾರ್ಡ್ ನಂಬರ್ ಇಪ್ಪತ್ತೊಂದರ ಉಪಚುನಾವಣೆಯ ಫಲಿತಾಂಶ ದಿನ ಆಗಿದ್ದು, ಇದು ನಮ್ಗೆ ಭಾರತೀಯ ಜನತಾ ಪಾರ್ಟಿಯ ಪಕ್ಷಕ್ಕೆ ಇದು ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೇಕು. ವಾರ್ಡ್ ಇಪ್ಪತ್ತೊಂದು ಎಂದಿಗೂ ಬಿಜೆಪಿ ವಾರ್ಡ್ ಅಂತದ್ದು ಮತ್ತೊಂದೇ ಸಾಬೀತಾಗಿದೆ. ಅದೇ ಅದೇ ವಾರ್ಡ್ನಲ್ಲಿ ಅದೇ ವಾರ್ಡ್ನಲ್ಲಿ ಶಾಸಕರಿದ್ರು ಸಹ ನಾವು ಆ ಒಂದು ವಾರ್ಡ್ ಅನ್ನ ಬಿಟ್ಕೊಳ್ಳೋದಿಲ್ಲ ಅನ್ನೋದಕ್ಕೆ ಇದೊಂದು ಮತ್ತೊಂದು ಸಾಕ್ಷಿ. ಜೈ ಬಿಜೆಪಿ, ಜೈ ಆ, ಭಾರತೀಯ ಜನತಾ ಪಾರ್ಟಿ.
ರೂಪಶ್ರೀ ಅನಿಲ್ ಅವ್ರಿಗೆ ಅಭಿನಂದನೆಗಳು ಹಾಗೂ ಎಲ್ಲ ಸೂರ್ಯ ಸಿಟಿಯ ಮತಬಾಂಧವರು, ನಾಗರಿಕರಿಗೆ ಅಭಿನಂದನೆಗಳು ತಿಳಿಸ್ತೀರಿ. ಚಂದಾಪುರ ಬಿಜೆಪಿ ಭದ್ರಕೋಟೆ ಎಂದು ಮತ್ತೊಮ್ಮೆ ಸಾಬೀತಾಗಿದೆ.
ಎಲ್ಲಾ ಕಾರ್ಯಕರ್ತರು, ಎಲ್ಲಾ ನಾಯಕರು ಸೂರ್ಯ ಸಿಟಿಯಲ್ಲಿ ಇಳಿದು ಕೆಲಸ ಮಾಡಿದ್ದು. ಮತ್ತೊಮ್ಮೆ ಅದನ್ನ ನಮ್ಮ ಬಿಜೆಪಿ ವಶಕ್ಕೆ ತೆಗೆದುಕೊಂಡಿದ್ದೀವಿ. ಮತ್ತೊಮ್ಮೆ ಅವ್ರಿಗೆ, ರೂಪಶ್ರೀ ಅವ್ರಿಗೆ ಅಭಿನಂದನೆಗಳು.
ಶ್ರೀ ಅನಿಲ್ ಅವರಿಗೆ ಫಸ್ಟ್ ಮೊದಲಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀರಿ. ಹಾಗೂ ನಮ್ಮ ಸೂರ್ಯ ಸಿಟಿ ಇಪ್ಪತ್ತೊಂದನೇ ವಾರ್ಡ್ನ ಆ, ಎಲ್ಲ ಮತ ಬಾಂಧವರುಗಳಿಗೂ ಸಾಕ್ಷಾತ್ ಹೋಗಿ ಇಪ್ಪತ್ತೊಂದನೇ ವಾರ್ಡಿನ ಎಲ್ಲ ಮತ ಬಾಂಧವರಿಗೆ ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಮ್ಮ ಚಂದಾಪುರ ಪುರಸಭೆಯ ಹದಿನಾರು ಇತ್ತು, ಇವಾಗ ಹದಿನೇಳು ತಕಡಿಗೆ ಬಿದ್ದಿದೆ. ಅವರಿಗೆ ಕಂಗ್ರಾಟ್ಸ್ ಹೇಳ್ತಿದ್ದೀನಿ ಮೊದಲಿಗೆ. ಹಾಗೂ ನಮ್ಮ ಕಾರ್ಯಕರ್ತರು ಉತ್ಸಾಹದಿಂದ ಕೆಲಸ ಮಾಡಿ, ನೈಟು ಹಗಲು ಕೆಲಸ ಮಾಡಿ ನಮ್ಮ ಅಭ್ಯರ್ಥಿಯನ್ನು ವಿನ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಕೃತಜ್ಞತೆಗಳು ಸಲ್ಲಿಸ್ತಿದೆ. ಹಾಗೂ ನಮ್ಮ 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 ಲೀಡರ್ಗಳು ಸಮೇತ ನಮ್ಮ ಮುಖಂಡರುಗಳು ಏನಿದಾರೋ ಅವ್ರಿಗೆಲ್ಲರಿಗೂ ಒಂದು ವಂದನೆಗಳು.